ಸದ್ಯ ಋಣ ತೀರಿಸ್ಬೇಕು, ಅವ್ರ ಬೆವರಿಗೆ, ಅವ್ರ ಶ್ರಮಕ್ಕೆ, ಅವ್ರ ಹೋರಾಟಕ್ಕೆ ನಾನು ಬೆಲೆ ಕೊಡಬೇಕು. ಹಾಂ, ನನ್ನ ಕರ್ತವ್ಯ. ನನಗೆ ಅಂಥ ಒಂದು ದೊಡ್ಡ ಮಟ್ಟದ ಗೆಲುವು ಕೊಟ್ಟಿದ್ದಾರೆ. ನಾನು ಅವ್ರ ಋಣ ತೀರಿಸುವಂಥ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ, ಬೇರೆ ಇನ್ನೇನೂ ಇಲ್ಲ.
ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಕೊಟ್ಟಿದ್ದೀರಾ?
ದ್ವಿಚಕ್ರ ವಾಹನ ನಾನು ಬುಧವಾರ ನಮ್ಮ ರಾಮನಗರ ಟೌನಲ್ಲಿ ಇಪ್ಪತ್ತೈದು ವೆಹಿಕಲ್ಸನ್ನು ಕೊಡ್ತಾಯಿದ್ವಿ. ಗಾಡಿ ಇವತ್ತು ಬಂದು ಅನ್ಲೋಡ್ ಆಗಿದೆ. ಬದಿಗೆ ಅದು ಇದನ್ನು ಸೈಡಲ್ಲೇ ರೆಡ್ ರೈಟ್ ಫಿಟ್ಟಿಂಗ್ಸ್ ಏನೋ ಬರ್ತದೆ, ಅದನ್ನು ಇನ್ನೂ ಬಂದಿಲ್ಲ. ಅದು ಆ ನಾರ್ತಿಂದ ಬರಬೇಕು. ನಾಲ್ಕೈದು ದಿವಸ ಆದಮೇಲೆ ಗಾಡಿಗಳನ್ನು ವಿತರಣೆ ಮಾಡ್ತೀವಿ. ಇನ್ನೊಂದು ಐವತ್ತು ಜನ ಆಫರ್ ಬಂದಿದೆ ಈಗಾಗಲೇ, ಐವತ್ತು ಜನಕ್ಕೆ ಇನ್ನೂ ಅರ್ಜಿ ಬಂದಿದೆ. ಸಾಕಷ್ಟು ಸುಮಾರು ವರ್ಷಗಳಿಂದ ನಾವೆಲ್ಲ ಕೊಡೋಕ್ಕಾಗಲಿಲ್ಲ. ಈಗ ಹಂತ ಹಂತವಾಗಿ ಹಂತ ಹಂತವಾಗಿ ನಾವೆಲ್ಲ ಕೆಲಸ ಸವಾಲಾಗಿ ತಗೊಂಡು ಮನೆ ಇರ್ಬೋದು, ನೀರಿರ್ಬೋದು, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಸ್ಕೂಲ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಎಲ್ಲ ರೀತಿಲೂ ನಾವು ಕೆಲಸ ಮಾಡಬೇಕಾಗದೆ. ಹೊಸ ಊರು ಕಟ್ಟಬೇಕಾಗದೆ, ಹೊಸ ಸಂಸಾರ ನಮ್ಮ ತಲೆ ಮೇಲಿದೆ, ಮಾಡ್ತಾಯಿದ್ದೀವಿ.
ಇವತ್ತು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಒಂದು ಮಾಡಿ.
ಇಂದಿರಾ ಕ್ಯಾಂಟೀನ್ ಎಲ್ಲ ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ಲಿ ನಮ್ಮ ನಾಯಕರು ಸಿದ್ದರಾಮಯ್ಯವ್ರ ಕನಸದು, ಯಾರು ಬಡವರು ಹೊಟ್ಟೆ ಹಸ್ಕೊಂಡು ಇರಬೇಡ, ಹಸು ಮುಕ್ತ ಮಾಡ್ಬೇಕಂತ ಹೇಳಿ ಮಾಡಿದ್ದಾರೆ. ನಮ್ಮಲ್ಲಿ ಕ್ಯಾಂಟೀನ್ ಇರಲಿಲ್ಲ. ಆದಷ್ಟು ಬೇಗ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ನೋಡಿ ನಾವು ಆ ಥರ ಒಂದು ರುಚಿನ ನಾವು ಪಡಿತೀವಿ. ನಮ್ಮ ಜನ ಪಡೀತಾರೆ. ಕೂಲಿ ಕಾರ್ಮಿಕರು, ಆಟೋದವರು, ಟ್ಯಾಕ್ಸಿನವರು, ಹೂವು ಮಾರೋರು, ತರಕಾರಿ ಮಾರೋರು, ಬೇಕಾದಷ್ಟು ಜನ ಬಡವರು ಒಳ್ಳೆಯ ಒಂದು ಇಂದಿರಾ ಕ್ಯಾಂಟೀನ್ಗೆ ಅವರು.
ಇಕ್ಬಾಲ್ ಅಣ್ಣವರು ಜನನಾಯಕರು, ಅವ್ರ ಕಷ್ಟ ಸುಖ ಇಲ್ಲ ರೈತರ ಮಗ. ಯಾಕಂದರೆ ನಮ್ಮ ಕನಕಪುರದ ಒಂದು ರೈತರ ಮಗ ಇವತ್ತು ಕೆಲಸ ಮಾಡ್ತಾರೆ. ಯಾಕಂದರೆ ಕಷ್ಟ ಸುಖ ಗೊತ್ತು ರೈತರ ಬಗ್ಗೆ, ಬಡವ್ರಿಗೆ ಸ ಅವ್ರಿಗೆ ಕಷ್ಟ ಸುಖ ಗೊತ್ತು. ಆದ್ದರಿಂದ ಹಳ್ಳಿಯಲ್ಲಿ ಏನು ಕೆಲಸ ಆಗಿಲ್ಲ. ಹಿಂದಿನ ಸ ಎಮ್ ಎಲ್ ಎರಿದ್ದರು, ಆಮೇಲೆ ಮುಖ್ಯಮಂತ್ರಿ ಆಗಿದ್ದರು. ಈ ಕ್ಷೇತ್ರದಲ್ಲಿ ನೋಡಿ ನೀವು ನೀವೇ ನೋಡಿದರೆ ಬೆಳಗ್ಗೆಯಿಂದ ಇದ್ದೆ ಏನು ಕೆಲಸ ಆಗಿಲ್ಲ. ಇವತ್ತು ಕುಡಿಯೋ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಒಳಚರಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲ ಇವತ್ತು ಇಕ್ಬಾಲ್ ಅಣ್ಣವರು ಕೆಲಸ ಕಾಮಗಾರಿ ಮಾಡ್ತಾರೆ.
ನಾನು ವಯಸ್ಸಿಗೆ ಅರವತ್ತ್ನಾಲ್ಕು ವರ್ಷ. ನನ್ನ ಇಪ್ಪತ್ನಾಲ್ಕನೇ ವಯಸ್ಸಲ್ಲಿ ನಾನು ರಾಜಕೀಯ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷಕ್ಕೆ. ನಮ್ಮ ತಂದೆ ಕಾಲದಲ್ಲಿ ಕಾಂಗ್ರೆಸ್ ದುಡಿತಾ ಬಂದಿದ್ದೀವಿ. ಸೊ ನಲವತ್ತು ವರ್ಷದ ಇತಿಹಾಸದಲ್ಲಿ ನಾವು ಕಾಂಗ್ರೆಸ್ನ ಹೋರಾಟ ಮಾಡಿ ಉಳಿಸ್ಕೊಂಡು ಬಂದಿದ್ದು. ಅದು ಪ್ರತಿಫಲವಾಗಿ ಈ ಸತಿ ನಮಗೆ ಕಾಂಗ್ರೆಸ್ ಜಯಭೇರಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ D K Shivakumar, D K Suresh ಅವರು ಮತ್ತು ಇಕ್ಬಾಲ್ ಹುಸೇನ್ ಅವರ ಒಂದು ಅಭಯಹಸ್ತ ನಮಗೆ ಆಗಿದೆ. ಸೊ ಆ ವಿಚಾರದಲ್ಲಿ ಎಂಟು ತಿಂಗಳಲ್ಲಿ ನಾವು ಸುಮಾರು ನಲವತ್ತು ವರ್ಷ ಅನುಭವದಲ್ಲಿ ಯಾವ ರಾಜಕಾರಣಿನಾಗಲಿ, ಯಾವ ಎಮ್ ಎಲ್ ಎ ಆಗಲಿ, ಯಾವ ಎಂ ಪಿ ಆಗಲಿ ಇಷ್ಟು ಕೆಲಸ ಮಾಡಿರಲಿಲ್ಲ. ಆ ಕೆಲಸಗಳನ್ನ ಇವರು ಎಂಟು ತಿಂಗಳಲ್ಲಿ ಸುಮಾರು ಒಂದು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕೆಲಸ ಮಾಡಿದ್ದಾರೆ. ಇನ್ನು
ಹಿಂದಿನ ಎಮ್ ಎಲ್ ಎ ಇದ್ದಾಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಗೆದ್ದಿದ್ರು. ನಮ್ಮೂರಿಗೆ ಇವತ್ತಿನವರೆಗೂ ಒಂದು ಟಾರ್ ಇಲ್ಲ, ಒಂದು ಸೌಕರ್ಯ ಏನಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಇವಾಗ ನಮ್ಮ ಇಕ್ಬಾಲ್ ಸಾಹೇಬರು ಬಂದು ಚೇಂಜ್ ಆದಮೇಲೆ ಈಗ ಎಲ್ಲ ಪೂಜೆಗಳು ಮಾಡೋದಕ್ಕೆ ಬಂದು ಎಲ್ಲ ಕೆಲಸಗಳು ಮಾಡ್ತಿದ್ದಾರೆ.
ಈ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಇವರು ಎಮ್ ಎಲ್ ಎ ಸಾಹೇಬರು ಇವಾಗ ಕೆಲಸ ಮಾಡೋಕ್ಕೆ ಇದು ಮಾಡಿದ್ದಾರೆ, ಆಶ್ವಾಸನೆ ಕೊಟ್ಟವ್ರೆ, ಆಲ್ರೆಡಿ ಮಾಡ್ತಾನೂ ಇದ್ದಾರೆ, ಅರ್ಧಂಬರ್ಧ ಕೆಲಸನೂ ಆಗಿವೆ.
ನಮ್ಮ ಎಮ್ ಎಲ್ ಎ ಮತ್ತು ಎಂ ಪಿ ಅವರು.
ಮುಂದಕ್ಕೆ ಆಗಬೇಕು ಅಂತ ನಾವು ಇವಾಗ ಹೇಳ್ತಾ ಇದ್ದೀವಿ.
ಎಂ ಪಿನೂ ಕೂಡ ಈ ಭಾಗಕ್ಕೆ
ಹಾಂ, ಎಂ
ಹಾಂ, ಎಂ ಪಿ ಎಂ
ಬಂದು ಸಹಕಾರ
ಪಿ ಅವರ
ಪಿ ಅವರ ಸಹಕಾರ ಬೇಜಾನಿದೆ ಸರ್. ಎಂ ಪಿ ಅವ್ರ ಸಹ ಆ ಸೆಂಟ್ರು ಮುರಿದೋಗಿ ಹಂಗೆ ತಿರ್ಗಾಡ್ತಾಯಿದ್ರು. ಇವತ್ತು ಅದೆಲ್ಲ ಮಾಡ್ತೀವಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ.
ಹತ್ತನೇ ಬ್ಲಾಕು, ಹಾರೋಹಳ್ಳಿ ಹತ್ತನೇ ಬ್ಲಾಕ್ ಅಂದ್ರೆ ಆರೋಹಳ್ಳಿಲಿ ಮರ್ತೇ ಬಿಟ್ಟಿದ್ರು.
ಹಾಂ, ಆರೋಳಿಯಿಂದ ಒಂದು ಕಿಲೋಮೀಟ್ರ್ ಅಷ್ಟೇ ಇರೋದು.
ಹಾಂ,
ಒಂದು ಕಿಲೋಮೀಟ್ರಲ್ಲೇ ಕೆಲಸಗಳಾಗಿಲ್ಲ. ಹಾಂ, ಎಲ್ಲ
ಏನಕ್ಕೆ?
ಒಂದು ಹೋಗ್ಬೇಕು ಸರ್. ಊರಲ್ಲಿ ಬೆಸಿಗೆ ಏನೂ ಸೌಕರ್ಯ ಇಲ್ಲ ನಮ್ಮೂರಲ್ಲಿ.
ಪ್ರತಿಯೊಂದು ಆಗ್ಬೇಕು ಸರ್. ಏನು ಸ ಏನಂದ್ರೆ ಏನು ಸೌಕರ್ಯ ಇಲ್ಲ ಸರ್, ಏನಿಲ್ಲ.
ಏನಂದ್ರೆ ಏನೂ ಇಲ್ಲ, ಒಂದು ಟಾರ್ ಇಲ್ಲ, ಒಂದು ಮೋರಿ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಏನಂದ್ರೆ ಏನಿಲ್ಲ.
ಇವಾಗ ಪ್ರತಿಯೊಂದು ಆಗಬೇಕು.
ಪ್ರತಿಯೊಂದು ಈಗ
ಈಗ ಹಾರೋಹಳ್ಳಿ ಈಗ ತಾಲೂಕಾಗಿದೆ, ಏನು ಹೇಳಕ್ ಇಷ್ಟಪಡ್ತೀರಾ? ಯಾವ ಥರ ಸಂತೋಷ ಆಗುತ್ತೆ ಅಂತೀರಾ?
ತಾಲೂಕಾಗಿರೋದು ಎಲ್ಲರಿಗೂ ಒಳ್ಳೆಯ ಸುದ್ದಿನೇ ಸರ್. ನಮಗೂ ಅನುಕೂಲ, ಜನ ಎಲ್ಲ ಜನಸಾಮಾನ್ಯರಿಗೆಲ್ಲ ಅನುಕೂಲ. ನಾವೆಲ್ಲ ಕನಕಪುರ ಹೋಗ್ಬೇಕಿತ್ತು ಏನೇ ಕೆಲಸ ಕಾರ್ಯ ಮಾಡ್ಕೊಳ್ಳೋದಕ್ಕೆ. ಈಗ ಆರೋಹಳ್ಳಿಲೇ ನಮ್ಗೆ ಹತ್ರ, ತುಂಬ ಒಳ್ಳೆಯದು. ನಮ್ಮ ಆದರೆ ಊರುಗಳಲ್ಲಿ ಕೆಲಸಗಳಾಗಬೇಕು.
ಈಗ ಮೊದಲನೇದಾಗಿ ಮಾನ್ಯ ಜನಪ್ರಿಯ ಶಾಸಕರು, ಈ ಭಾಗದ ವಿಧಾನಸಭಾ ಕ್ಷೇತ್ರದ ನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಶ್ರೀಯುತ ಇಕ್ಬಾಲ್ ಹುಸೇನ್ರವರು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನಾ ಕಾರ್ಯಕ್ರಮ ಮತ್ತು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ಟ್ವೆಂಟಿ ಫೋರ್ ಒನ್ ಜೀರೋ ಅಡಿಯಲ್ಲಿ ಸಹಾಯಧನವನ್ನು ಕೊಡಲಿಕ್ಕೆ ಮತ್ತು ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನು ನೀಡಲಿಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಭಾಳ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ರಾಜ್ಯಸಭಾ ಒಂದು ಎಲೆಕ್ಷನ್ ನಡೀತಾ ಇದೆ. ಆದರೂ ಸಹಿತ ಆ ರಾಜ್ಯಸಭಾ ಎಲೆಕ್ಷನನ್ನು ಭಾಳ ತುರ್ತಾಗಿ ಮುಗಿಸಿ ಜನರ ಜೊತೆ ಇರಬೇಕು ಅಂತೇಳಿ ಭಾಳ ಶೀಘ್ರವಾಗಿ ಬಂದು ಸುಮಾರು ಈಗ ಒಂದು ಐದು ಕೋಟಿಗೂ ಮೇಲ್ಪಟ್ಟು ಹೆಚ್ಚು ಕಾಮಗಾರಿಗಳ ಶಂಕುಸ್ಥಾಪನೆ ಇವತ್ತಾಗ್ತಾ ಇದೆ. ಕಾಮಗಾರಿಗಳದು ಚರಂಡಿ, ರಸ್ತೆ ಕಾಮಗಾರಿಗಳು ಎಲ್ಲವನ್ನು ಒಳಗೊಂಡಂತೆ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಮತ್ತು ಸುಮಾರು ಹದಿನಾರು ಲಕ್ಷದ ವೆಚ್ಚದಲ್ಲಿ ಇವತ್ತು ಸಹಾಯಧನ ಮತ್ತು ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನು ಇವತ್ತು ನೀಡ್ತಾ ಇದ್ದಾರೆ. ಇದು ನಮಗೆ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಯಾವುದೇ ಶಾಸಕರಾಗ್ಬೋದು, ಯಾವುದೇ ಪಕ್ಷ ಅಥವಾ ಇನ್ನೊಂದು ಅಂತ ನಾವು ಹೇಳಲಿಕ್ಕೆ ಬರಲ್ಲ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಆದಿಯಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದರೂ ಸಹಿತ ಕನಿಷ್ಠ ಒಂದೇ ಒಂದು ಸಭೆಯನ್ನು ಮಾಡಿ ಈ ರೀತಿಯಾದಂಥ ಒಂದು ಸಹಾಯಧನವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಒಂದು ಐದು ಪರ್ಸೆಂಟ್ ಇರ್ತಕ್ಕಂಥ ವಿಕಲಚೇತನರಿಗೆ ಸಿಗ್ತಕ್ಕಂಥ ಒಂದು ಸವಲತ್ತನ್ನು ಆಗ್ಬೋದು, ಈ ರೀತಿಯಾದಂಥ ಶಂಕುಸ್ಥಾಪನೆಗಳನ್ನು ಆಗ್ಬೋದು. ಬಹಳ ಈಗ ಎಲೆಕ್ಷನ್ನು ಆಗಿ ಒಂದು ಎಂಟು ತಿಂಗಳಾಗಿದೆ. ಈ ಎಂಟು ತಿಂಗಳಲ್ಲೇ ಸರ್ವತೋಮುಖ ಅಭಿವೃದ್ಧಿಗೆ ಈಗಾಗಲೇ ನನ್ನ ಪ್ರಕಾರ ಒಂದು ನೂರು ಕೋಟಿ ಹೆಚ್ಚು ನೂರು ಕೋಟಿಗೂ ಹೆಚ್ಚು ಮೇಲ್ಪಟ್ಟು ಒಂದು ಕಾಮಗಾರಿಗಳನ್ನು ಇವತ್ತು ತಂದಿದ್ದಾರೆ. ಇವತ್ತು ಆರೋಹಳ್ಳಿಗೆ ಪಟ್ಟಣಕ್ಕೆ ಕುಡಿಯುವ ನೀರಿನ, ಕಾವೇರಿ ನೀರಿನ ಸಂಪರ್ಕ ಆಗಿರ್ಬೋದು, ರಸ್ತೆ ಬೆಂಗಳೂರು ಕನಕಪುರ ಮುಖ್ಯ ರಸ್ತೆ ಆಗಿರ್ಬೋದು, ಎನ್.